ಜೈ ಶಿವಂ ಅಸೋಸಿಯೇಟ್ಸ್, ಜೈ ಹಿಂದ್, ಓಂ ನಮಃ ಶಿವಾಯ. ಇದನ್ನು ಹೇಳೋದ್ರಿಂದ ಏನಾದರೂ ಸಮಸ್ಯೆ ಇದೆಯಾ? ಜೈ ಹಿಂದ್, ಓಂ ನಮಃ ಶಿವಾಯ ಹೇಳೋದ್ರಿಂದ ಏನಾದರೂ ಸಮಸ್ಯೆ ಇದೆಯಾ? ಮನಸ್ಸಿಂದ ಹೇಳಿ, ನೋ ಪ್ರಾಬ್ಲಮ್, ಒಳ್ಳೆ ವಿಷಯ ಇದೆ. ನಾನು ಮಾತಾಡೋದು ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳಬೇಕು. ನಾನು ಅಲ್ತು ಪಾಲ್ತು ಮನುಷ್ಯ ಇಲ್ಲ. ನೀವೆಲ್ಲರೂ ಬಂದಿದ್ದೀರಾ, ಈ ಪ್ರೋಗ್ರಾಮಲ್ಲಿ ಎಂಜಾಯ್ ಮಾಡ್ತಿದ್ದೀರಿ. ನೀವೆಲ್ಲರೂ ಬಂದಿದ್ದೀರಲ್ಲ, ನೀವು ಬಂದಿರಂತ ನಿಮ್ಗೋಸ್ಕರ ನೀವು ಒಂದ್ಸಲಿ ಜೋರಾಗಿ ಚಪ್ಪಾಳೆ ಹೊಡ್ಕೋಬೋದ ನಿಮ್ಗೋಸ್ಕರ? Thank you so much. Shivanand S Neelannavar, ನಾನು ಬೆಳಗಾವದವನು. ನಾನು ಚಾಂಪಿಯನ್ ಅಂತೇಳಿ ಒಂದು ಸಿನಿಮಾ ಮಾಡಿದ್ದೆ ನನ್ನ ಫ್ರೆಂಡ್ಗೋಸ್ಕರ. ನನ್ನ ಫ್ರೆಂಡ್ ಹೀರೋ ಆಗ್ಬೇಕಂತೇಳಿ ಎರಡು ಸಾವಿರದ ಎಂಟರಲ್ಲಿ ನನ್ನ ಹತ್ರ ದುಡ್ಡು ಇರಲಿಲ್ಲ. ಅವಾಗ ಹೇಳಿದ್ದೆ, ನೀನು ಹೀರೋ ಇದ್ದಂಗೆ ದೀಪ, ನನ್ನ ಹತ್ರ ಏನಾದರೂ ದುಡ್ಡು ಬಂದರೆ ನಿನಗೋಸ್ಕರ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದೆ. ಅವನಿಗೋಸ್ಕರ ಒಂದು ಹತ್ತು ಹನ್ನೆರಡು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ದೊಡ್ಡ ಸಿನಿಮಾನ ಮಾಡಿದ್ದೆ. ಸನ್ನಿ ಲಿಯೋನಿ ನನ್ನ ಸಿನಿಮಾದಲ್ಲಿ ಐಟಮ್ ಸಾಂಗ್ಗೆ ಹೆಜ್ಜೆ ಹಾಕಿದ್ದಾರೆ. ನಾನು ಈ ಜಗತ್ತಿನ ಅತಿ ಒಳ್ಳೆಯ ವ್ಯಕ್ತಿ ಇದ್ದೀನಿ. ನೀವು ಯಾರಾದ್ರೂ ಹೇಳ್ಕೋಬೋದಾ ಇದನ್ನ? ನೀವು ನಾನು ಈ ಜಗತ್ತಿನ ಅತಿ ಒಳ್ಳೆಯ ವ್ಯಕ್ತಿ ಇದ್ದೇನೆ ಅಂತ ಅನ್ಕೋಬೋದಾ? ಅನ್ಕೋತೀರಿ? ಯಾಕಂದ್ರೆ ನಿಮಗೆ ಗೊತ್ತಿಲ್ಲ ಅದು, ನೀವು ಒಳ್ಳೆಯವರೋ ಕೆಟ್ಟವರೋ ಅಂತೇಳಿ. ನೀವೆಲ್ಲರೂ ಹುಟ್ಟಿ ಬಂದಿರಿ, ಸಾಯೋರಿದ್ದೀರಿ, ಇಷ್ಟ ಗೊತ್ತು. ಬಂದಂಗೆ ಹೋಗ್ತಾ ಇದ್ದೀರಿ ಎಲ್ಲರೂ. ವಿನಾಯಕ್ ಇಂಥ ಒಂದು ಫಂಕ್ಷನ್ ಮಾಡಿ ನಿಮ್ಮನ್ನೆಲ್ಲರನ್ನೂ ರಂಜಿಸಿ ಇಲ್ಲಿ ಬಂದಂಥ ದುಡ್ಡನ್ನ ಈ ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ, ಎಚ್ ಐ ವಿ ಬಂದಿರುವಂತ ಮಕ್ಕಳಿಗೆ ಅವನು ದುಡ್ಡನ್ನ ಸಹಾಯಧನವಾಗಿ ಕೊಡ್ತಾ ಇದ್ದಾನೆ, ಅವರಿಗೆ ಸಹಾಯ ಮಾಡ್ತಾ ಇದ್ದಾನೆ. ಅವನಿಗೊಂದು ಜೋರಾದ ಚಪ್ಪಾಳೆ ನಾವು ಹೊಡಿಬೋದಲ್ಲ? ಈಗಿನ ಕಾಲದಲ್ಲಿ ಮನುಷ್ಯತ್ವ ಮರೆತು ಬಿಟ್ಟಿದ್ದಾರೆ ಎಲ್ಲರೂ. ಈಗಿನ ಕಾಲದಲ್ಲಿ ಮನುಷ್ಯತ್ವವನ್ನೇ ಮರೆತು ಬದುಕ್ತಿದ್ದಾರೆ ಜನ ಎಲ್ಲ. ಹೇಗೆ ಬದುಕ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಯಾಕೆ ಬದುಕ್ತಾ ಇದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಪ್ರೀತಿಯಿಂದ, ವಿಶ್ವಾಸದಿಂದ ನಾನು ನಮ್ಮವರು ಅಂತ ಹೇಳಿ ನಾವು ಬದುಕುವುದನ್ನ ಮರೆತು ಬಿಟ್ಟಿದ್ದೇವೆ. ನಾವು ಈ ಜಗತ್ತಿಗೋಸ್ಕರ ಬದುಕ್ತಾ ಇದ್ದೇವೆ, ನಮಗೋಸ್ಕರ ಬದುಕ್ತಾನೆ ಇಲ್ಲ ನಾವ್ಯಾರು. ಹೌದಲ್ಲ? ನಾವೆಲ್ಲರೂ ಈ ಜಗತ್ತಿಗೋಸ್ಕರ ಬದುಕ್ತಾ ಇದ್ದೇವೆ, ನಮಗೋಸ್ಕರ ಬದುಕ್ತಾ ಇಲ್ಲ. ನಾನು ನನಗೋಸ್ಕರ ಬದುಕ್ತೇನೆ, ನನಗೆ ಏನು ಅನಿಸ್ತೈತೆ ಅದನ್ನ ನಾನು ಮಾಡ್ತೇನೆ. ಭಾರತದಾದ್ಯಂತ ಅವ್ರು ಹೇಳ್ತಾ ಇದ್ರು, ಸೈನಿಕರಿಗೆ ಧನ್ಯವಾದ ಹೇಳ್ತಾ ಇದ್ರು. ಸೈನಿಕರಿಗೆ ಎಲ್ಲರೂ ಧನ್ಯವಾದ ಹೇಳ್ತಾರೆ ಅಲ್ವಾ? ದೇಶಕ್ಕಾಗಿ ಯೋಧರಿಗೆ ಧನ್ಯವಾದ ಹೇಳ್ತಾರೆ, ಅವ್ರ ಬಗ್ಗೆ ಮಾತಾಡ್ತಾರೆ.
ಐವತ್ತು ಸಾವಿರ ಜನಕ್ಕೆ ಊಟ ಹಾಕ್ತೇನೆ ನಾನು. ಐವತ್ತು ಸಾವಿರ ಜನಗಳಿಗೆ, ಆರ್ಮಿದವರಿಗೆ ಜೀವನ ಅಂದ್ರೆ ಏನಂತ ಕಲಿಸ್ಕೊಟ್ಟಿದ್ದೀನಿ. ಅವರಿಗೆ ಸರ್ವ ಸುಖವನ್ನು ನಾನು ಕೊಟ್ಟಿದ್ದೀನಿ. ನಾನು ಜನಗಳಿಗೆ ಜೀವನ ಮಾಡೋದು ಹೇಗೆ ಅಂತ ಕಲಿಸ್ಕೊಡ್ತೀನಿ. ಬಸವಣ್ಣನವ್ರು ಗೊತ್ತಲ್ಲ? ವಿಶ್ವಗುರು ಬಸವಣ್ಣನವರು ಎಲ್ಲರಿಗೂ ಗೊತ್ತಲ್ಲ? ಎಲ್ಲರಿಗೂ ಗೊತ್ತು. ಅವರ ಹಾದಿಯಲ್ಲಿ ಯಾರೂ ಹೋಗಲ್ಲ, ಅವರ ಹೆಸರು ಎಲ್ಲರಿಗೂ ಗೊತ್ತು. ವಿವೇಕಾನಂದರು ಎಲ್ಲರಿಗೂ ಗೊತ್ತಲ್ಲ? ಎಲ್ಲರಿಗೂ ಗೊತ್ತು. ಅವರು ಹೋದ ದಾರಿಯಲ್ಲಿ ಯಾರೂ ಹೋಗ್ಲಿಕ್ಕೆ ಇಷ್ಟಪಡಲ್ಲ. ಅಂಬೇಡ್ಕರ್ ಅವರು ಗೊತ್ತಾ? ಎಲ್ಲರಿಗೂ ಗೊತ್ತು. ಅವರು ಹೋದ ದಾರಿಯಲ್ಲಿ ಯಾರಿಗೂ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಸಂತ ಶಿಶುನಾಳ ಶರೀಫ ಎಲ್ಲರಿಗೂ ಗೊತ್ತಾ? ಅವರು ಹೋದ ದಾರಿಯಲ್ಲಿ ಯಾರಿಗೂ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಒನ್ಲಿ ಒಬ್ಬ ವ್ಯಕ್ತಿ ಹೋಗ್ತಾ ಇದ್ದಾನೆ, Shivanand ಎಸ್ ನೀಲಣ್ಣವರ್ ಆ ದಾರಿಯಲ್ಲಿ ಹೋಗ್ತಾ ಇದ್ದಾನೆ. ನಾನು ಮಾತಾಡೋದನ್ನು ಸರಿಯಾಗಿ ಎಲ್ಲರೂ ಕೇಳಿಸ್ಕೋಬೇಕು. ಈ ವ್ಯಕ್ತಿಗಳ ಕಡೆ ಏನು ಮಾಡ್ಲಿಕ್ಕೆ ಆಗಿಲ್ಲ ಅಲ್ಲ, ಅದನ್ನ ನಾನು ಶಿವಾನಂದ್ ಎಸ್ ನೀಲಣ್ಣವರು ಮಾಡ್ಲಿಕ್ಕೆ ಹೊರಡ್ತಾ ಇದ್ದೇನೆ. ಈ ಜಗತ್ತನ್ನೇ ನಾನು ಚೇಂಜ್ ಮಾಡ್ಲಿಕ್ಕೆ ಹೊರಟಿದ್ದೇನೆ. ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ಕೊಳ್ರಿ. ವಿನಾಯಕ್ ರುದ್ನೂರ್, ಜೀವನದಲ್ಲಿ ಇಂಥ ಫಂಕ್ಷನ್ ಮಾಡ್ಲಿಕ್ಕೆ ಬಡ ಮಕ್ಕಳಿಗೋಸ್ಕರ ಯಾರ ಹತ್ರ ಭಿಕ್ಷೆ ಬೇಡ್ಲಿಕ್ಕೆ ಹೋಗ್ಬೇಡಿ. ನೂರಾರು ಕೋಟಿ ಬೇಕಾದ್ರೆ ನಾನು ಕೊಡ್ತೇನೆ, ನನ್ನ ಹತ್ರ ಸಾಕಷ್ಟು ದುಡ್ಡಿದೆ. ಅಂಧ ಮಕ್ಕಳೆಲ್ಲ ಭಾರತ ದೇಶವನ್ನ ಕಟ್ಟೋಣ, ಬಡ ಮಕ್ಕಳನ್ನ ನೋಡ್ಕೊಳ್ಳೋಣ, ಅವರೆಲ್ಲರಿಗೂ ಪ್ರೀತಿಯನ್ನ ತೋರಿಸೋಣ. ನಾವು ನಮ್ಮ ಮಕ್ಕಳು ನಮ್ಮ ಮಕ್ಕಳನ್ನಷ್ಟೇ ಪ್ರೀತಿ ಮಾಡ್ತೇವೆ. ನಾವು ಬೇರೆಯವ್ರ ಮಕ್ಕಳು ನಮ್ಮ ಮಕ್ಕಳ ಹತ್ರ ನಮ್ಗೆ ಯಾರಿಗೂ ಕಾಣಿಸ್ತಾನೆ ಇಲ್ಲ ಅಲ್ವಾ? ನಮ್ಮ ತಂದೆ ತಾಯಿ ನಮ್ಮ ತಂದೆ ತಾಯಿ ಅಷ್ಟೇ ಕಾಣಿಸ್ತಾ ಇದ್ದಾರೆ ನಮಗೆ. ಬೇರೆಯವ್ರ ತಂದೆ ತಾಯಿ ನಮಗೆ ನಮ್ಮ ತಂದೆ ತಾಯಿ ತರ ಕಾಣಿಸ್ತಾನೆ ಇಲ್ಲ. ಜೀವನ ಬದುಕುವುದನ್ನ ಜನ ಮರೆತು ಬಿಟ್ಟಿದ್ದಾರೆ. ಮೂರ್ಖ ಜನ, ಮೂರ್ಖ ಜಗತ್ತು ಅಂತೇಳಿ ನಾನು ಬೈತಾ ಇರ್ತೇನೆ. ಯಾಕಂತಂದ್ರೆ ಈ ವಿಷಯನ ಯಾಕೆ ಹೇಳ್ತಾನೆ ಅಂತಂದ್ರೆ ಇದು ಜನಗಳ ಕಿವಿಗೆ ಬೀಳಬೇಕು. ಮೂರ್ಖ ಜನ, ಮೂರ್ಖ ಜಗತ್ತು ಅಂತ ಯಾಕಂತಂದ್ರೆ ಅವ್ರಿಗೆ ಸಿಟ್ಟು ಬರಬೇಕು, ನಮಗೇನೋ ಅಂತಿದ್ದಾನಂತ ಹೇಳಿ. ನಾನು ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯನ್ನ ನಾನು ಪ್ರೀತಿ ಮಾಡ್ತೇನೆ, ಪ್ರತಿಯೊಬ್ಬ ವ್ಯಕ್ತಿಯನ್ನ ನಾನು ಪ್ರೀತಿಸ್ತೀನಿ. ನಮ್ಮ ಭಾರತ ದೇಶದಲ್ಲಿ ಎಲ್ಲೇ ಕೂಡ ಕಾಲಿಟ್ರು ನನ್ನನ್ನ ಕರೀಲಿಕ್ಕೆ ಹತ್ತರಿಂದ ಇಪ್ಪತ್ತು ಕಾರ್ ಬರ್ತವೆ. ಹತ್ತರಿಂದ ಇಪ್ಪತ್ತು ಕಾರ್ ನನ್ನ ಕರೀಲಿಕ್ಕೆ ಬರ್ತವೆ. ನನಗೆ ಜನ ತುಂಬಾ ಪ್ರೀತಿಯಿಂದ ಸ್ವಾಗತ ಕೊಡ್ತಾರೆ. ನನಗೆ ತುಂಬಾ ಜನ ಪ್ರೀತಿಯಿಂದ ಶೇಕ್ ಹ್ಯಾಂಡ್ ಮಾಡ್ತಾರೆ. ತುಂಬಾ ಜನ ಪ್ರೀತಿಯಿಂದ ನನಗೆ ಅಪ್ಕೋತಾರೆ. ಯಾಕೆ ಗೊತ್ತಾ? ನಾನು ಎಲ್ಲರ ಬಗ್ಗೆ ಒಳ್ಳೇದನ್ನೇ ಯೋಚನೆ ಮಾಡ್ತೀನಿ. ಇಲ್ಲಿ ಕೂತವ್ರಿಗೆ ಎಲ್ಲರಿಗೂ ಹೇಳ್ತೀನಿ, ನಿಮ್ಮೆಲ್ಲರಿಗೂ ಜೀವನದಲ್ಲಿ ಏನಾದರೂ ಕಷ್ಟ ಅಂತ ಬಂದ್ರೆ ಶಿವಾನಂದ ನೀಲಣ್ಣವರ ಹೆಸರು ನೆನಪು ಮಾಡ್ಕೊಳ್ರಿ. ನಾನು ನಿಮಗೆ ಸಹಾಯ ಮಾಡಬಲ್ಲೆ, ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಬಲ್ಲೆ. ಈ ರೀತಿ ಜಗತ್ತಲ್ಲಿ ಇನ್ನೂವರೆಗೂ ಯಾರೂ ಹೇಳಿಲ್ಲ, ನಾನು ಹೇಳ್ತಾ ಇದ್ದೇನೆ. ನೀವು ಯಾರು ಏನು ಅಂತ ನನಗೆ ಗೊತ್ತಿಲ್ಲ ಅನ್ಕೋಬೇಡ್ರಿ. ನೀವೆಲ್ಲರೂ ನನ್ನ ಸ್ನೇಹಿತರು, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮರು. ನಾನು ಎಲ್ಲರನ್ನೂ ಈ ರೀತಿ ನೋಡ್ತೇನೆ. ನಾನು ತಮಾಷೆ ಮಾಡ್ತಾ ಇಲ್ಲ. ನಿಮಗೆ ನಿಜವಾಗ್ಲೂ ಕಷ್ಟ ಅಂತ ಬಂದ್ರೆ ನನ್ನ ಶಿವಾನಂದ ಎಸ್ ನೀಲಣ್ಣವ್ರ ನೆನಪು ಮಾಡ್ಕೊಳ್ರಿ, ನಾನಿದ್ದೀನಿ.
ಎಲ್ಲರೂ ಸೀರಿಯಸ್ ಹೆಂಗಾಗಿದ್ದಾರೆ ನೋಡಿ ಅಲ್ಲ, ಎಲ್ಲರೂ ಎಷ್ಟು ಸೀರಿಯಸ್ ಆಗಿದ್ದೀರಿ ಲೇಡೀಸ್. ನಾನು ಒಂದ್ ಎರಡು ಸಲ ಎಲ್ಲರಿಗೂ ಲೇಡೀಸಿಗೆ ಸ್ಪೆಷಲಿ ಸ್ವಲ್ಪ ಕಲಿಸ್ತೇನೆ, ಅದರ ಜೆಂಟ್ಸು ಕಲ್ಕೊಳ್ರಿ. ನಾವೇನಾದ್ರು ಸ್ಯಾಂಡಲ್ ತಂದ್ರೆ ಲೇಡೀಸು ಊರಿಗೆಲ್ಲ ತೋರ್ಸ್ಕೊಂಡ್ ಬರ್ತಾರಂತೇಳಿ, ಸಾಡಿ ಹಾಕೊಂಡ್ರೆ ಅದನ್ನ ಊರಿಗೆಲ್ಲ ತೋರ್ಸೋ ಮಟ್ಟ ಸಮಾಧಾನ ಆಗಲ್ಲ ಅವ್ರಿಗೆ. ಅವರ ಹಸ್ಬೆಂಡ್ ಏನಾದ್ರು ಲಕ್ ನಕ್ಲೆಸ್ ಏನೋ ಕೊಡ್ಸಿದ್ರೆ ಅದನ್ನು ಓಣಿಗೆಲ್ಲ ತೋರ್ಸೋ ಮಟ್ಟ ಅವ್ರಿಗೆ ಸಮಾಧಾನ ಆಗೋದಿಲ್ಲ. ಯಾಕೆ ಗೊತ್ತಾ? ಇದನ್ನ ಯಾಕೆ ತೋರಿಸ್ತೀರಿ ಗೊತ್ತಾ ನೀವೆಲ್ಲ ಲೇಡೀಸ್? ನೀವು ಏನೇ ತಗೊಳ್ರಿ, ಏನೇ ಮಾಡ್ರಿ, ಕಾರ್ ತಗೊಳ್ರಿ, ನೆಕ್ಲೆಸ್ ತಗೊಳ್ರಿ, ಬಟ್ಟೆ ತಗೊಳ್ರಿ, ಕಿವ್ಯಾನ ತಗೊಳ್ರಿ, ಕಾಲಾನ ತಗೊಳ್ರಿ, ಏನೇ ತಗೊಳ್ರಿ, ಅದು ನಿಮ್ದು, ನಿಮ್ ಮನೆಯಲ್ಲಿ ಮಾತ್ರ ಇರ್ಲಿ. ಬೇರೆದವ್ರ ಹೊಟ್ಟೆ ಉರಿಸ್ಲಿಕ್ಕೆ ಪ್ರಯತ್ನ ಮಾಡಬೇಡ್ರಿ. ನೀವು ಮತ್ತೊಬ್ಬರಿಗೆ ಉಳಿಸುವಂತ ಪ್ರಯತ್ನ ಮಾಡ್ತೀರಿ, ಮತ್ತೊಬ್ಬರಿಗೆ ನೋವು ಕೊಡ್ತೀರಿ. ನನ್ನ ಕಡೆ ಇದೆ, ನಿನ್ನ ಹತ್ರ ಇಲ್ಲ. ಇದು ಯಾಕೆ ಬೇಕಾಗಿದೆ? ಇದು ಯಾರಿಗಾದ್ರೂ ಬೇಕಾಗಿದೆಯಾ? ನಿಮ್ ಮನೇಲಿ ನೀವು ಏನ್ ಬೇಕಾದ್ ತಿನ್ರಿ, ಬೇಕಾದ ಇರ್ರಿ. ನನ್ನ ಹತ್ರ ಒಂದು ಕೋಟಿ ಹತ್ತು ಲಕ್ಷದ ಕಾರ್ ಇದೆ, ನಾನು ಯಾರಿಗೂ ತೋರ್ಸ್ಲಿಕ್ಕೆ ಹೋಗಲ್ಲ. ತೋರ್ಸಿದ್ರೆ ಏನ್ ಬರುತ್ತೆ? ಏನ್ ಬರುತ್ತೆ? ಏನು ಬರಲ್ಲ. ನನ್ನ ಖುಷಿ, ನನ್ನ ಕಾರಲ್ಲಿ ನಾ ಅಡ್ಡಾಡ್ತೀನಿ. ನನ್ನ ಹೆಂಡತಿ ಬಂದಿದ್ದಾಳೆ ಇಲ್ಲಿ. ನಾವು ಗಂಡ ಹೆಂಡತಿ ಒಬ್ಬರೊಬ್ಬರು ಪ್ರೀತಿ ಮಾಡ್ತಾ ಖುಷಿ ಖುಷಿಯಿಂದ ನಗ ನಗ್ತಾ ಜೀವನವನ್ನು ಸಾಗಿಸ್ತಾ ಹೋಗ್ತಾ ಇದ್ದೀವಿ. ನನ್ನ ಹೆಂಡತಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಇದ್ದಾಳೆ, ಮಕ್ಕಳಿಗೆ ಜೀವನ ಮಾಡೋದನ್ನು ಹೇಗೆ ಅಂತ ಕಲಿಸ್ತಾಳೆ. ಲೇಡೀಸ್ ಎಲ್ಲ ಬಂದ್ ಮಾಡ್ರಿ. ಗಂಡಂದರಿಗೆ ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಆಜು ಬಾಜು ಮನೆ ಒಳಗ ಯಾರಾದ್ರೂ ಏನಾದ್ರೂ ತಗೊಂಡ್ರೆ ಅದು ಅವ್ರದ್ದು. ಬಾಜು ಮನೆಯವ್ರ ಕಾರ್ ತಂದ್ರೆ ನಿಮ್ಮ ಗಂಡಂದರಿಗೆ ಬೆನ್ನ ಹತ್ತಬೇಡ್ರಿ, ನನಗೂ ಕಾರ್ ಬೇಕಂತ ಹೇಳಿ. ಎಲ್ಲಿಂದ ತರ್ಬೇಕು ಅವರು? ಬಾಜುದವ್ರ ಕಾರ್ ತಗೊಂಡ್ರೆ ಖುಷಿ ಪಡ್ರಿ, ನಿಮ್ಮನ್ನು ಯಾವಾಗಾರ ಕರ್ಕೊಂಡು ಅಡ್ಡಾಡ್ತಾರ. ಜೀವನ ಕಲೀಲಿಕ್ಕಿದೆ, ಜೀವನ ಕಲೀಲಿಕ್ಕಿದೆ, ಅದನ್ನ ಸುಂದರವಾಗಿ ಕಲಿಬೇಕು, ಅನುಭವಿಸಬೇಕು. ಮಾನವ ಜಾತಿ ಒಂದು ಸಲ ನಾವು ಮಾನವರಾಗಿ ಹುಟ್ಟಿ ಬಂದಿದ್ದೇವಲ್ಲ, ಮನುಷ್ಯ ಜಾತಿಯಾಗಿ ಹುಟ್ಟಿ ಬಂದೇವಲ್ಲ, ನಾವು ನಾಯಿ ನರಿಯಾಗಿ ಹುಟ್ಟಿ ಬಂದಿದ್ದೇವೇನ್? ಮನುಷ್ಯ ಬುದ್ಧಿಜೀವಿ. ನಮಗೆ ಬುದ್ಧಿನೇ ಕಳ್ಕೊಂಡಿದ್ದೀವಿ ನಾವೆಲ್ಲರೂ. ಯಾಕಂದ್ರೆ ಬದುಕುದೇ ಗೊತ್ತಿಲ್ಲ, ನಾವು ನಮಗೋಸ್ಕರ ಬದುಕುದೇ ಇಲ್ಲ. ಸಾಡಿ ಉಟ್ಕೊಂಡ್ರೆ ಹೊರಗಡೆ ಹೋದ್ರೆ ಈ ಚಂದ ಕಾಣ್ತೈತಿ ಇಲ್ಲೋ, ಯಾರಾದ್ರೂ ಏನಂತಾರೋ ಏನೋ ಅಂತ ನಾವು ಯೋಚನೆ ಮಾಡ್ತೀವಿ. ಯಾಕೆ ನಿಮಗ್ ಚಂದ ಕಂಡ್ರೆ ಆಯ್ತಲ್ಲ, ಬೇರೆಯವ್ರಿಗೆ ಯಾಕೆ ಕಾಣ್ಬೇಕು? ನಾನ್ ನನಗ್ ಮಸ್ತ್ ಕಾಣಿಸ್ತಾ ಇದ್ದೇನೆ ಇವತ್ತು ಅಲ್ಲ. ಮಾತಾಡ್ಲಿಕ್ಕೆ ಸಾಕಷ್ಟಿದೆ. ನಾನು ದೇಶಕ್ಕೆ, ದೇಶ ಒಂದು ಮಾಡ್ಲಿಕ್ಕೆ, ದೇಶದ ಜನಗಳಿಗೆ ಪ್ರೀತಿ ಅಂದ್ರೆ ಏನು, ವಿಶ್ವಾಸ ಅಂದ್ರೆ ಏನು, ಜೀವನ ಮಾಡೋದು ಹೇಗೆ ಅನ್ನೋದನ್ನ ಕಲಿಸ್ಲಿಕ್ಕೆ ಹೊರಟಿದ್ದೀನಿ.
ರೈತರಿಗೆ ಏನು ಮಾಡಿದ್ರೆ ಲಾಭ ಆಗುತ್ತೆ ಅದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೇನೆ. ಆರ್ಮಿದವ್ರಿಗೆ ಏನ್ ಮಾಡ್ಬೇಕಂತ ಯೋಚನೆ ಮಾಡಿ ಹನ್ನೆರಡು ಸಾವಿರ ಪರಿವಾರ, ಹನ್ನೆರಡು ಸಾವಿರ ಫ್ಯಾಮಿಲಿ, ಹೆಚ್ಚು ಕಡಿಮೆ ಐವತ್ತು ಸಾವಿರ ಜನ ಲೈಫಲ್ಲಿ ವಿತೌಟ್ ಟೆನ್ಷನ್ ಆರಾಮಾಗಿದ್ದಾರೆ. ಯಾಕಂದ್ರೆ ಅವರು ನಮ್ಮ ಭಾರತ ದೇಶದ ಯೋಧರು, ಬಾರ್ಡರ್ ಅಲ್ಲಿ ಹೋರಾಟ ಮಾಡಿ ಬಂದಿದ್ದಾರೆ. ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿ ರೈತರು ಇದಾರಲ್ಲ, ರೈತರು ಎಲ್ಲಿವರೆಗೆ ದುಡಿತಾರೆ ಅಲ್ಲಿವರೆಗೆ ತಿನ್ನಾಕ ಅನ್ನ ಸಿಗತ್ತೆ. ಅವರು ದುಡಿಯೋದು ಬಿಟ್ರೆ ರೊಕ್ಕ ರೂಪಾಯಿ ಎಲ್ಲ ಜೀರೋ. ಹೊಟ್ಟಿಗೆ ಅನ್ನ ಬೇಕಂದ್ರೆ ರೈತರಿಗೆ ಕಿಮ್ಮತ್ ಕೊಡ್ಲೇಬೇಕು. ರೈತರನ್ನ ದುಡಿಸ್ತಾ ಇದ್ದಾರೆ, ನಡು ಬ್ರೋಕರ್ ಹಿಡ್ಕೊಂಡು ಪ್ರತಿಯೊಬ್ಬರು ಅವ್ರನ್ನ ಲೂಟಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ರೊಕ್ಕ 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 ಅಂತ ಜನ ರೊಕ್ಕಕ್ಕೆ ಬೆನ್ನತ್ತಿದೆ. ರೊಕ್ಕದಲ್ಲಿ ಏನೂ ದಮ್ಮಿಲ್ಲ. ನನಗೆ ಪ್ರೀತಿಗೆ ಕಿಮ್ಮತ್ತಿದೆ, ದುಡ್ಡಿಗೆ ಕಿಮ್ಮತ್ತಿಲ್ಲ ಅಂತ ಹೇಳಿ ಗೊತ್ತು ಜನಗಳಿಗೆ ತೋರ್ಸ್ಲಿಕ್ಕೆ ಹೊರಟಿದ್ದೇನೆ ನಾನು. ನಾನು ಎಲ್ಲೇ ಹೋದ್ರು ಎಲ್ಲೇ ಮಾತಾಡಿದ್ರು ಎಲ್ಲರಿಗೂ ಇದನ್ನೇ ಹೇಳ್ತಾ ಹೋಗ್ತಾ ಇದ್ದೇನೆ. ಎಲ್ಲರೂ ಚಂದಗೆ ಇರ್ರಿ, ಖುಷಿಯಾಗಿರ್ರಿ, ನಗ್ನಗ್ತಾ ಇರ್ರಿ, ಅಣ್ಣ ತಮ್ಮ ಕೂಡಿರ್ರಿ, ಗಂಡ ಹೆಂಡತಿ ಜಗಳ ಮಾಡಬೇಡ್ರಿ. ಒಂದ್ಸಲಿ ಹುಟ್ಟಿ ಬಂದಿದ್ದೀವಿ, ಪ್ರೀತಿಯಿಂದ ಖುಷಿ ಖುಷಿಯಾಗಿ ನಗ್ ನಗ್ತಾ ಜೀವನ ಸಾಗಿಸ್ಕೊಂಡು ಹೋಗ್ರು ಹೋಗ್ರು. ಜನಗಳಿಗೆ ತಿಳಿತಾನೆ ಇಲ್ಲ. ಬೆಳಕಾದ್ರೂ ರಾತ್ರಿ ಮುಖ ಮಟ್ಟ ತಲೆಯಲ್ಲಿ ರೊಕ್ಕ ರೊಕ್ಕ ಹೆಂಗ್ ಗಳಿಸ್ಬೇಕು, ರೊಕ್ಕ ಹೆಂಗ್ ಗಳಿಸ್ಬೇಕು, ರೊಕ್ಕ ಹೆಂಗ್ ಗಳಿಸ್ಬೇಕು, ರೊಕ್ಕ ಹೆಂಗ್ ಗಳಿಸ್ಬೇಕು ಬಿಟ್ಟರು ತಲೆಯಲ್ಲಿ ಬೇರೆ ಬುದ್ಧಿನೇ ಇಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಎಪ್ಪತ್ತ್ ಮೂರು ವಯಸ್ಸು, ಈ ವಯಸ್ಸಲ್ಲಿ ದೇಶದಗೋಸ್ಕರ ಓಡಾಡ್ತಾ ಇದ್ದಾರೆ, ಸುತ್ತಾಡ್ತಾ ಇದ್ದಾರೆ. ಈ ಜನಗಳಿಗೆ, ನಮ್ಮ ಭಾರತ ದೇಶ ಜನಗಳಿಗೆ ಬುದ್ಧಿ ಕಲಿಸ್ಬೇಕು, ಅವ್ರಿಗೆ ಒಳ್ಳೇದು ಮಾಡಬೇಕು, ಅವ್ರಿಗೆ ಜೀವನ ಅಂದ್ರೆ ಏನು ಕಲಿಸ್ಬೇಕು, ಎಲ್ಲರನ್ನು ಸುಖವಾಗಿ ನೋಡ್ಕೋಬೇಕಂತ ಈ ವಯಸ್ಸಲ್ಲೂ ಹಗಲು ರಾತ್ರಿ ದುಡಿತಾ ಇದಾರಲ್ವಾ? ಇಂಥ ಒಬ್ಬ ಪ್ರಧಾನಿಯನ್ನ ಪಡ್ಕೊಂಡು ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಲ್ವಾ? ನಾನ್ ನಿಂತಿದ್ದೇನೆ, ನನ್ನ ಜರ್ನಿ ಸ್ಟಾರ್ಟ್ ಆಗಿದೆ. ನಾನು ಜಗತ್ತಲ್ಲಿ ಯಾರ ಜೊತೆನೂ ಕಾಂಪಿಟಿಷನ್ ಮಾಡಲ್ಲ. ನಾನು ಎಲ್ಲರೂ ತುಂಬಾ ಪ್ರೀತಿ ಮಾಡ್ತೇನೆ, ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತೇನೆ. ಜೀವನ ಅಂದ್ರೆ ಏನಂತ ಕಲಿಸ್ತೇನೆ. ಕಲ್ಕೊಳ್ಳಿಕ್ಕೆ ಇಷ್ಟ ಇದ್ರೆ ಒಂದೇ ರಾತ್ರಿಯಲ್ಲಿ ಜೀವನ ಕಲ್ಕೊಂಡ್ಬಿಡ್ತೀರಾ. ಕಲೀಲಿಕ್ಕೆ ಇಷ್ಟ ಇಲ್ಲ, ಯಾರೋ ಒಬ್ರು ಬಂದ್ರು, ಚೆನ್ನಾಗಿ ಮಾತಾಡಿದ್ರು, ಚಲೋ ಮಾತಾಡಿದ್ರು ಅಂತ ಹೋದ್ರೆ you are a waste fellow. ನಾನೇನಿದ್ದೀನಿ ಅಂತ ನಿಮ್ಮನ್ನ ನೀವು ಟೆಸ್ಟ್ ಮಾಡ್ಕೊಳ್ಳಿ. Who are you? ನಾನೇನು ಈ ಧರ್ತಿಗೆ, ಈ ಭೂಮಿ ಮೇಲೆ ನಾನು ಎದಕ್ಕೆ ಬಂದಿದ್ದೀನಿ? ಆಟ ಆಡಿ ಮಜಾ ಮಾಡಿ ಟೆನ್ಷನ್ ಟೆನ್ಷನ್ನಲ್ಲೇ ಮತ್ತೊಬ್ಬರಿಗೆ ಭೂಮಿಗೆ ಭಾರ ಆಗಿ ಹೋಗ್ಲಿಕ್ಕೆ ಬಂದಿದ್ದೇವಾ? ಬಂದಿದ್ದೇವಿ. ಭೂಮಿಗೆ ಭಾರ ಆಗಬೇಡ್ರಿ. ನಿಮ್ಮ ಹೆಸರನ್ನ ಅಮರವಾಗಿಟ್ಟುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ರಿ. ನೀವು ಸತ್ರ ನಿಮ್ಮ ಹೆಸರನ್ನ ಈ ಜಗತ್ತನ್ನ ನೆನಪಿಡ್ಬೇಕು, ಹಂಗ ಬದುಕ್ರಿ. ಇಲ್ಲ ಅಂತಂದ್ರೆ ನಿಮ್ಮ ಮಕ್ಕಳು ನಿಮ್ಮ ಹೆಸರನ್ನ ನೆನಪಿಟ್ಕೊಳ್ಳೋದಿಲ್ಲ.
ನಿಮ್ಗೆಲ್ಲರಿಗೂ ತಿಳಿತಾ ಇದೆಯಲ್ಲ? ನಾನು ನಿಮಗೆ ಸಿಟ್ಲಿ ಹೇಳ್ತಾ ಇಲ್ಲ, ನನ್ನ ನೋವನ್ನು ಹಂಚ್ಕೋತಾ ಇದ್ದೀನಿ. ಜನಗಳಿಗೆ ಜೀವನ ಅಂದ್ರೆ ಗೊತ್ತಿಲ್ಲ, ಕಲಿಸ್ಬೇಕು, ತಿಳಿಸ್ಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಮೂವತ್ತರಲ್ಲಿ ಈ ಜಗತ್ತನ್ನೇ ಚೇಂಜ್ ಮಾಡಿಬಿಡ್ತೇನೆ ನಾನು. ನನ್ನ ಹತ್ರ ಆ ಕೆಪಾಸಿಟಿ ಇದೆ. ಪ್ರತಿಯೊಬ್ಬ ವ್ಯಕ್ತಿ ಸುಧಾರಿಸಬೇಕು, ಒಳ್ಳೆಯವರಾಗಬೇಕು. ನಮ್ಮ ತಂದೆ, ನಮ್ಮ ತಾಯಿ, ನಮ್ಮಕ್ಕ, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮಣ್ಣ ಅಂತ ಹೆಂಗ್ ವಿಚಾರ ಮಾಡ್ತೀವಿ? ಅಕ್ಕಪಕ್ಕದ ಮನೆಯ ಬಗ್ಗೆ ಅದೇ ರೀತಿ ಯೋಚನೆ ಮಾಡ್ರಿ. ನಿಮಗೋಸ್ಕರ ನೀವು ಬದುಕ್ರಿ, ಏನ್ ಬೇಕು ಅದನ್ನ ತಿನ್ರಿ, ಉಣ್ರಿ, ಲೈಫ್ ಅನ್ನ ಮಸ್ತ್ ಎಂಜಾಯ್ ಮಾಡ್ರಿ. ಅನ್ನೆಸೆಸರಿ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಎಷ್ಟೋ ಜನ ನೋಡ್ತೀನಿ ನಾನು, ಏನೇನೋ ಫಾಲ್ತು ರೀಲ್ ಮಾಡಿ ಏನೇನೋ ಮಾಡಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಯಾರು ಎಲ್ಲರೂ. ತುಂಬಾ ಜನ ವೇಸ್ಟ್ ಮಾಡ್ತಾ ಇದ್ದಾರೆ ಟೈಮ್ ಅನ್ನು. ನಮ್ಮ ಜೀವನದ ಅಮೂಲ್ಯವಾದ ಟೈಮ್ ಅನ್ನ ಅನ್ನೆಸೆಸರಿ ವೇಸ್ಟ್ ಮಾಡ್ತಾ ಇದ್ದಾರೆ ನಮ್ಮ ಜನ. ಪ್ರತಿಯೊಂದು ಕ್ಷಣ ಜೀವನದಲ್ಲಿ ಇಂಪಾರ್ಟೆಂಟ್ ಇದೆ. ನಾನು ಎವ್ರಿ ಸೆಕೆಂಡ್ ಹ್ಯಾಪಿ ಇರ್ತೇನೆ, ಎವ್ರಿ ಸೆಕೆಂಡ್ ನಾನು ಖುಷಿಯಾಗಿರ್ತೇನೆ. ನಿಮ್ಮೆಲ್ಲರಿಗೂ ಅರ್ಥ ಆಗ್ತಾ ಇದೆಯಲ್ಲ? ಮೋಸ್ಟ್ಲಿ ನಾನು ಇನ್ನೊಂದು ಸ್ವಲ್ಪ ಮಾತಾಡಿದ್ರೆ ನಿಮಗೆಲ್ಲರಿಗೂ ಬೌನ್ಸ್ ಆಗುತ್ತೆ. ಇದೇನಾದ್ರೂ ವಿಡಿಯೋ ಆಗಿದೆ ಅಂತಂದ್ರೆ ಆ ವಿಡಿಯೋನ ನೀವು ಒಂದು ನಾಲ್ಕೈದು ಸಲ ನೋಡ್ರಿ ನಾನು ಏನ್ ಮಾತಾಡಿದ್ದೇನೆ ಅಂತೇಳಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಅದು ಅಲ್ಲಿವರೆಗೂ ಅರ್ಥ ಆಗಲ್ಲ. ಯಾಕಂದ್ರೆ ಈ ರೀತಿ ಮಾತಾಡೋರು ಯಾರೂ ಇಲ್ಲ ಈ ಜಗತ್ತಲ್ಲಿ. ನಾನೇನು ಹೇಳ್ತಾ ಇದ್ದೇನೆ ಎಲ್ಲರಿಗೂ ಗೊತ್ತಲ್ಲ? ವಿಶ್ವಗುರು ಬಸವಣ್ಣನವರನ್ನ, ವಿವೇಕಾನಂದರನ್ನ, ಅಂಬೇಡ್ಕರ್ ಅವರನ್ನ, ಸಂತ ಶಿಶುನಾಳ ಶರೀಫರನ್ನ, ಅಬ್ದುಲ್ ಕಲಾಮರನ್ನ, ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನನಗೆ ಓವರ್ಟೇಕ್ ಮಾಡ್ಬೇಕಂತ ಆಸೆ ಇದೆ. ಅವ್ರಿಗಿಂತ ಒಳ್ಳೆ ಕೆಲಸ ಮಾಡ್ಬೇಕಂತ ಆಸೆ ಇದೆ. ಈ ಜಗತ್ತಿಗೆ ಪ್ರೀತಿ ಅಂದ್ರೆ ಏನು ಅಂತ ತೋರಿಸ್ಬೇಕಂತೇಳಿ ನನಗೆ ಆಸೆ ಇದೆ. ನಾನು ದುಡ್ಡಿಗೆ ಕೆಲಸ ಮಾಡಲ್ಲ. ನಾನು ಈ ಜಗತ್ತಿನ ಅತಿ ಸಣ್ಣ ವ್ಯಕ್ತಿಯಾಗಿ ಬದುಕಲಿಕ್ಕೆ ಇಷ್ಟಪಡ್ತೇನೆ. ಈಗೋ ನಾನು ನನ್ನದು, ನಾನು ನಂದು, ನಾ ಮಾಡಿದೆ, ನಾ ಮಾಡಿದೆ, ನಾನು, ಇದನ್ನೆಲ್ಲ ಬಂದ್ ಮಾಡ್ರಿ ಎಲ್ಲರೂ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ಇದೆಲ್ಲರಿಗೂ ಗೊತ್ತಾ ನಿಮಗೆ? ಸಿ ಅಶ್ವಥ್ ಅವರು ಈ ಹಾಡನ್ನ ಎಷ್ಟು ಸೊಗಸಾಗಿ ಹಾಡಿ ಜನಗಳಿಗೆ ಅರ್ಥ ಮಾಡಿಸುವಂತ ಪ್ರಯತ್ನ ಮಾಡಿದ್ದಾರೆ. ಜನಗಳು ಕೇಳ್ತಾ ಇದ್ದಾರೆ, ಅರ್ಥನೇ ಮಾಡ್ಕೊಳ್ತಾ ಇರಲಿಲ್ಲ. ಸಿ ಅಶ್ವಥ್ ಅವ್ರು ಹೇಳ್ತಾರಲ್ಲ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಮೇಲಿಲ್ಲ, ಇಲ್ಲೇ ಇದೆ, ಭೂಮಿ ಮೇಲೆ ಇದೆ. ಅದನ್ನ ಅನುಭವಿಸ್ರಿ, ಸುಖವಾಗಿ ಬಾಳ್ರಿ. ಓಕೆ, ಎಲ್ಲರೂ ಪಾಪ ತುಂಬಾ ಶಾಂತ ಆಗ್ಬಿಟ್ಟಿದ್ದೀರಿ.
ಓಕೆ, ಎಲ್ಲರೂ ಖುಷಿಯಾಗಿರ್ರಿ, ನಗನಗ್ತಾ ಇರ್ರಿ. ನನಗೆ ನನ್ನ ಮೇಲೆ ತುಂಬಾ ಗೌರವ ಇದೆ, ನನಗೆ ನನ್ನ ಮೇಲೆ ತುಂಬಾ ಅಭಿಮಾನ ಇದೆ, ನನಗೆ ನನ್ನ ಮೇಲೆ ತುಂಬಾ ಪ್ರೌಡ್ ಫೀಲ್ ಇದೆ. ಯಾಕಂದ್ರೆ ನಾನು ತುಂಬಾ ಒಳ್ಳೆಯವನಿದ್ದೇನೆ, ನಾನು ತುಂಬಾ ಒಳ್ಳೆ ವ್ಯಕ್ತಿ ಇದ್ದೇನೆ. ನೀವು ಎಲ್ಲರೂ ಒಳ್ಳೆಯವರಾಗ್ರಿ, ನೀವು ಎಲ್ಲರೂ ಒಳ್ಳೆಯವರಾಗ್ರಿ. ಆಲ್ರೆಡಿ ಒಳ್ಳೆಯವರು ಇದ್ದೀರಿ, ಇನ್ನೊಂದ್ ಸ್ವಲ್ಪ ಒಳ್ಳೆಯವರಾಗ್ರಿ. ತಿಳ್ಕೊಳ್ರಿ, ಜೀವನ ಅಂದ್ರೆ ಏನಂತ ತಿಳ್ಕೊಳ್ರಿ, ಕಲ್ಕೊಳ್ರಿ. ಹೆಂಗೆಂಗೋ ಸತ್ ಹೋಗ್ಬೇಡ್ರಿ. ನೀವು ನೂರು ಕೋಟಿ ರೂಪಾಯಿ ಮನಿ ಕಟ್ಟಿದ್ರು ವೇಸ್ಟ್, ಯಾಕಂದ್ರೆ ಬಿಟ್ಟು ಹೋಗೋದಿದೆ. ದುಡ್ಡು ಗಳಿಸ್ಬೇಡ್ರಿ, ಪ್ರೀತಿಯನ್ನ ಗಳಿಸ್ರಿ. ಎಲ್ಲರೂ ದುಡ್ಡು ಗಳಿಸೋಕ್ಕಿಂತ ದೊಡ್ಡದು ಜನಗಳನ್ನ ಗಳಿಸ್ರಿ. ಓಕೆ, ಎಲ್ಲರೂ ಖುಷಿ ಖುಷಿಯಾಗಿ, ಹ್ಯಾಪಿಯಾಗಿ, ನಗನಗ್ತಾ ಎಲ್ಲರೂ ಜೀವನವನ್ನ ಎಂಜಾಯ್ ಮಾಡ್ರಿ. Thank you so much. Jai Hind. ಓಂ ನಮಃ ಶಿವಾಯ. ಓಕೆ, ಎಲ್ಲರೂ ಬೆಳಿಗ್ಗೆ ಬೆಳಿಗ್ಗೆದ್ದು ಕೂಡಲೇ ಒಂದ್ ಸ್ವಲ್ಪ ಹೊತ್ತು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿ ಕೂತ್ಕೊಳ್ರಿ. ನಿಮ್ಮ ಹೃದಯ ಸ್ವಚ್ಛವಾಗತ್ತ, ಕ್ಲೀನ್ ಆಗತ್ತ, ಒಳ್ಳೆ ವಿಚಾರಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತವು. ದುಡ್ಡನ್ನ ತಲೆಯಲ್ಲಿ ಇಟ್ಟುಕೊಂಡು ಯಾರ ಜೊತೆ ಮಾತಾಡಕ್ ಹೋಗ್ಬೇಡ್ರಿ, ದುಡ್ಡನ್ನ ತಲೆಯಲ್ಲಿ ಇಟ್ಟುಕೊಂಡು ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವುದೇ ಕೆಲಸವನ್ನ ಮಾಡಿದ್ರೆ ನಿಯತ್ತಾಗಿ ಪ್ರಾಮಾಣಿಕವಾಗಿ ಮಾಡ್ರಿ. ನಿಮ್ಮ ಹತ್ರ ನೀವು ಬೇಕಾದ್ದೆಲ್ಲ ಬಂದ್ ಸಿಗುತ್ತೆ. Okay, thank you so much. Jai Shivam Associates.